Tirupati ತಿಮ್ಮಪ್ಪನ ದರ್ಶನಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ತಿರುಮಲದಲ್ಲಿ ತಿಮ್ಮಪ್ಪನ ದೇಗುಲ ಶೀಘ್ರದಲ್ಲೇ ಓಪನ್ ಆಗಲಿದೆ. ಪ್ರಾಯೋಗಿಕವಾಗಿ ದೇಗುಲ ಓಪನ್ ಮಾಡೋದಕ್ಕೆ ಸೂಚನೆಯನ್ನ ನೀಡಲಾಗಿದ್ದು, ಪ್ರಾಯೋಗಿಕವಾಗಿ ಭಕ್ತರಿಗೆ ದೇವರ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. TTD ಸಿಬ್ಬಂದಿ ಹಾಗೂ ಸ್ಥಳೀಯರಿಗೆ ಮಾತ್ರ ಈಗ ಅವಕಾಶವನ್ನ ಮೊದಲಿಗೆ ನೀಡೋದಕ್ಕೆ ಇದೀಗ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. Tirupati ತಿಮ್ಮಪ್ಪನ ದರ್ಶನಕ್ಕೆ ಈಗ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ತಿರುಮಲದಲ್ಲಿ ತಿಮ್ಮಪ್ಪನ ದೇಗುಲವನ್ನ ಓಪನ್ ಮಾಡೋದಕ್ಕೆ, ಶೀಘ್ರದಲ್ಲೇ ತೆರೆಯೋದಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದ್ದು, ಪ್ರಾಯೋಗಿಕವಾಗಿ ದೇಗುಲ ಓಪನ್ ಮಾಡೋದಕ್ಕೆ ಸೂಚನೆ ಸಿಕ್ಕಿದೆ. ಸೊ ಪ್ರಾಯೋಗಿಕವಾಗಿ ಭಕ್ತರಿಗೆ ದೇವರ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. TTD ಸಿಬ್ಬಂದಿ ಹಾಗೂ ಸ್ಥಳೀಯರಿಗೆ ಮಾತ್ರ ಅವಕಾಶವನ್ನ ನೀಡಲಾಗ್ತಾ ಇದ್ದು, ಆಂಧ್ರ ಸರ್ಕಾರದ ಆದೇಶದ ಅನ್ವಯ ದೇಗುಲ ಓಪನ್ ಆಗಲಿದೆ. ಸಾಮಾಜಿಕ ಅಂತರವನ್ನ ಕಾಯ್ದುಕೊಂಡು ದರ್ಶನವನ್ನ ನೀಡೋದಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದ್ದು, ಭಕ್ತರಿಗಾಗಿ ಸಾಲುಗಳನ್ನ ಆಲ್ರೆಡಿ TTD ಸಿಬ್ಬಂದಿ ಗುರುತಿಸಿದ್ದಾರೆ. ಯಾಕಂದ್ರೆ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಶೀಘ್ರದಲ್ಲೇ ತಿರುಪತಿ ದೇಗುಲ ಕೂಡ ಓಪನ್ ಆಗಲಿದೆ. ಇನ್ನು ದೊಡ್ಡಗೌಡರ ಕುಟುಂಬಕ್ಕೆ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಪೊಲಿಟಿಕಲ್ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಗೋಪಾಲಯ್ಯಗೆ ಹಾಸನ ಜಿಲ್ಲಾ ಉಸ್ತುವಾರಿಯನ್ನ ಕೊಟ್ಟಿದ್ಯಾಕೆ? ಬೆಂಗಳೂರು ಭಾಗದ ಶಾಸಕರಿಗೆ ಹಾಸನ ಹೊಣೆ ಹೊರಿಸಿದ್ಯಾಕೆ? ದೊಡ್ಡಗೌಡರ ಕುಟುಂಬಕ್ಕೆ ಸಿಎಂ ಬಿಎಸ್ವೈ ಪೊಲಿಟಿಕಲ್ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಗೋಪಾಲಯ್ಯಗೆ ಹಾಸನ ಜಿಲ್ಲಾ ಉಸ್ತುವಾರಿ ಕೊಟ್ಟಿದ್ದು ಯಾಕೆ? ಬೆಂಗಳೂರು ಭಾಗದ ಶಾಸಕರಿಗೆ ಹಾಸನದ ಹೊಣೆಯನ್ನ ಹೊರಿಸಲಾಗಿದೆ. ಅದರ ಹಿಂದೆ ಇರುವಂತಹ ಉದ್ದೇಶ ಏನು? ಜೆಡಿಎಸ್ಗೆ ಕೈ ಕೊಟ್ಟಿದ್ದ ಗೋಪಾಲಯ್ಯಗೆ ಈಗ ಹಾಸನ ಜಿಲ್ಲಾ ಉಸ್ತುವಾರಿ ಪಟ್ಟವನ್ನ ನೀಡಲಾಗಿದೆ. ಈ ಒಂದು ಜಿಲ್ಲಾ ಉಸ್ತುವಾರಿ ಪಟ್ಟವನ್ನ ಕೊಟ್ಟಿದ್ರ ಹಿಂದಿದೆ ಬಹಳ ದೊಡ್ಡ ಸೀಕ್ರೆಟ್ ರಾಜಕೀಯ ಅಂತಾನೆ ಹೇಳಲಾಗ್ತಾ ಇದ್ದು, ಜೆಡಿಎಸ್ ಪಾಲಿನ ಭದ್ರಕೋಟೆಗೆ ಅದೇ ಪಕ್ಷದಲ್ಲಿದ್ದವರಿಂದ ಗುನ್ನ ನೀಡಲಾಗಿತ್ತು. ಮಂಡ್ಯಕ್ಕೆ ನಾರಾಯಣಗೌಡ ಜಿಲ್ಲಾ ಉಸ್ತುವಾರಿಯನ್ನಾಗಿ ಮಾಡಲಾಗಿದೆ. ಸಿಎಂ ಈಗಾಗಲೇ ಅವರನ್ನ ಜಿಲ್ಲಾ ಉಸ್ತುವಾರಿಯನ್ನಾಗಿ ಮಾಡಿದ್ದಾರೆ ಮಂಡ್ಯಗೆ ನಾರಾಯಣಗೌಡ ಅವರನ್ನ. ಅದೇ ರೀತಿಯಾಗಿ ಗೋಪಾಲಯ್ಯ ಅವರಿಗೆ ಹಾಸನ ಜಿಲ್ಲಾ ಉಸ್ತುವಾರಿಯನ್ನ ನೀಡಿದ್ದಾರೆ ಬಿಎಸ್ ಯಡಿಯೂರಪ್ಪ ಅವರು. ಜೆಡಿಎಸ್ನ ಭದ್ರಕೋಟೆ ಹಾಸನ ಮತ್ತು ಮಂಡ್ಯದಲ್ಲಿ ಕಮಲವನ್ನ ಅರಳಿಸೋದಿಕ್ಕೆ ಈ ಮೂಲಕ ಬಿಎಸ್ ಯಡಿಯೂರಪ್ಪ ಅವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ಶಾಸಕರಿಗೆ ಹೊಣೆಯನ್ನ ಈಗ ಹೊರಿಸ್ತಾ ಇದ್ದಾರೆ. ಇದರ ಹಿಂದಿದೆ ಸೀಕ್ರೆಟ್ ರಾಜಕೀಯ. ಅದರಲ್ಲೂ ಕೂಡ ಬೆಂಗಳೂರು ಭಾಗದ ಶಾಸಕರಿಗೆ ಹಾಸನದ ಹೊಣೆಯನ್ನ ಹೊರಿಸಲಾಗ್ತಾ ಇದೆ. ಮಂಡ್ಯದ ಹೊಣೆಯನ್ನ ನಾರಾಯಣಗೌಡ ಅವರಿಗೆ ಹೊರಿಸಲಾಗಿತ್ತು. ಸೊ ಜೆಡಿಎಸ್ಗೆ ಕೈಕೊಟ್ಟಿದ್ದ ಗೋಪಾಲಯ್ಯಗೆ ಹಾಸನ ಜಿಲ್ಲಾ ಉಸ್ತುವಾರಿ ಪಟ್ಟವನ್ನ ನೀಡಲಾಗಿದೆ. ಇದರ ಹಿಂದೆ ಯಾವ ಸೀಕ್ರೆಟ್ ರಾಜಕೀಯ ಇದೆ ಅನ್ನೋದನ್ನ ಗಮನಿಸೋದಾದ್ರೆ, ಜೆಡಿಎಸ್ ಪಾಲಿನ ಭದ್ರಕೋಟೆಗೆ ಅದೇ ಪಕ್ಷದಲ್ಲಿದ್ದವರಿಂದ ಗುನ್ನಾವನ್ನ ನೀಡುವಂತಹ ಪ್ರಯತ್ನ ಆಗ್ತಿದೆ.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಅಶೋಕ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಒಂದ್ ಕಡೆ ಈಗ ಗೋಪಾಲಯ್ಯ ಅವರಿಗೆ ಹಾಸನ ಜಿಲ್ಲಾ ಉಸ್ತುವಾರಿಯನ್ನ ನೀಡಲಾಗಿದೆ. ಇದರ ಹಿಂದೆ ಈಗ ಅಲ್ಲಿ ಪಕ್ಷವನ್ನ ಬಲಪಡಿಸುವಂತಹ, ಅರಳಿಸುವಂತಹ ಪ್ರಯತ್ನ ಆಗಿದೆಯಾ? ಜೆಡಿಎಸ್ಗೆ ಈ ಮೂಲಕ ಟಾಂಗ್ ಕೊಡುವ ಪ್ರಯತ್ನ ಆಗ್ತಾ ಇದೆ ಅಂತ ಅನ್ಸುತ್ತಾ ಹೇಗೆ?
ಆ ಖಂಡಿತ ನಮಿತಾ, ಏನಂದ್ರೆ ಹಾಸನ ಜಿಲ್ಲೆಯಲ್ಲಿ ಏನು ಜೆಡಿಎಸ್ ಮತ್ತು ಕಾಂಗ್ರೆಸ್ ನಡುವೆ ಇದ್ರ ಈ ಹಿಂದೆ ಭಾರಿ ಪೈಪೋಟಿತ್ತು. ಆದ್ರೆ ಈಗ ಪೈಪೋಟಿರುವಂತದ್ದು ಪ್ರಮುಖವಾಗಿ ಇಡೀ ಜಿಲ್ಲೆಯಲ್ಲಿ ಮೈತ್ರಿ ಮಾಡ್ಕೊಂಡ ಬಳಿಕ ಜೆಡಿಎಸ್ ವರ್ಸಸ್ ಬಿಜೆಪಿ ಎಂಬಂತಾಗಿರೋದು ಅಂತದ್ದು. ಬಿಜೆಪಿ ಏನು ಹಾಸನದಲ್ಲಿ ಶಾಸಕರು ಶಾಸಕ ಪ್ರೀತಮ್ ಗೌಡ ಯಾವಾಗ ಗೆಲುವನ್ನು ಸಾಧಿಸ್ರೋ ಆ ಅಂದಿನಿಂದ ಈವರೆಗೂ ಕೂಡ ಸಂಪೂರ್ಣವಾಗಿ ಬಿಜೆಪಿ ಬಲಿಷ್ಠವಾಗಿ ಸ್ಟ್ರಾಂಗ್ ಆಗ್ತಾ ಬರ್ತಾ ಇರುವಂತದ್ದು. ಅದರ ಹಿನ್ನೆಲೆಯಲ್ಲಿ ಏನು ಗೋಪಾಲ ಇರೋದನ್ನ ಏನು ಈಗ ಉಸ್ತುವಾರಿ ಸಚಿವರಾಗಿ ಏನು ನೇಮಕ ಮಾಡಿರೋದ್ರಿಂದ ಸಂಪೂರ್ಣವಾಗಿ ಏನು ಬಿಜೆಪಿ ಮತ್ತಷ್ಟು ಸ್ಟ್ರಾಂಗ್ ಆಗುವಂತ ಎಲ್ಲಾ ಲಕ್ಷಣಗಳು ಕೂಡ ಇರುವಂತದ್ದು. ಜೊತೆಗೆ ಜೆಡಿಎಸ್ ಗೆ ಒಂದ್ ರೀತಿ ಟಾಂಗ್ ಅನ್ನ ಕೊಡ್ತಾ ಇರುವಂತದ್ದು. ಯಾಕಂದ್ರೆ ಗೋಪಾಲಯ್ಯರವರು ಹಿಂದೆ ಜೆಡಿಎಸ್ ನಲ್ಲಿದ್ದು ಜೆಡಿಎಸ್ ಅನ್ನ ವಿರೋಧವನ್ನ ಮಾಡಿ ಹಿಂದೆ ಮೈತ್ರಿ ಸರ್ಕಾರವನ್ನ ಬೀಳಿಸಿದ ಬಳಿಕ ಏನು ಬಿಜೆಪಿಗೆ ಬಂದ್ರು, ಬಿಜೆಪಿಗೆ ಬಂದು ಈಗ ಸಚಿವರಾಗಿದ್ದಾರೆ. ಆದ್ರೆ ಈಗ ಜೆಡಿಎಸ್ ಜೊತೆ ಅವರ ಸಂಬಂಧ ಅಷ್ಟಕ್ಕಷ್ಟ ಇರುವಂತಹದ್ದು, ಸಂಪೂರ್ಣವಾಗಿ ಸಂಬಂಧ ಇಲ್ಲ. ಅದರಿಂದಾಗಿ ಅವರ ಏನು ಜೆಡಿಎಸ್ ನಲ್ಲೇ ಇದ್ದಂತಹ ಏನು ಗೋಪಾಲಯ್ಯರನ್ನ ಈಗ ಹಾಸನಕ್ಕೆ ನೇಮಿಸುವಂತಹ ಮೂಲಕ, ಜೊತೆಗೆ ಅಂದ್ರೆ ಗೋಪಾಲಯ್ಯ ಅವರು ಕೂಡ ಒಕ್ಕಲಿಗ ಕಮ್ಯುನಿಟಿ ಆಗಿರೋದ್ರಿಂದ ಒಕ್ಕಲಿಗ ಮತಗಳು ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿವೆ. ಅದರಿಂದ ಒಂದ್ ಕಡೆ ಒಕ್ಕಲಿಗ ಒಕ್ಕಲಿಗ ಮತಗಳನ್ನು ಸೆಳೆಯಬಹುದು, ಮತ್ತೊಂದ್ ಕಡೆ ಜೆಡಿಎಸ್ಗೆ ಒಂದ್ ರೀತಿ ಟಾಂಗ್ ಅನ್ನ ಕೊಡಬಹುದು, ಜೆಡಿಎಸ್ ವಿರುದ್ಧ ಬಿಜೆಪಿನ ಮತ್ತಷ್ಟು ಬಲಪಡಿಸಬಹುದು. ಒಂದ್ ಕಡೆ ಶಾಸಕ ಪ್ರೀತಮ್ ಗೌಡ ಭಾರಿ ಚುರುಕಾಗಿ ಓಡಾಡ್ತಾ ಇದ್ದಾರೆ ಇಡೀ ಜಿಲ್ಲೆಯಾದ್ಯಂತ, ಮತ್ತೊಂದ್ ಕಡೆ ಗೋಪಾಲಯ್ಯರವರು ಕೂಡ ಈಗ ಸಚಿವರಾಗಿರೋದ್ರಿಂದ ಮತ್ತಷ್ಟು ಪುಷ್ಟಿ ನೀಡುವಂತಾಗಿರುವಂತದ್ದು. ಈ ಹಿಂದೆ ಏನು ಮಾಧುಸ್ವಾಮಿ ಅವರು ಉಸ್ತುವಾರಿ ಸಚಿವರಾಗಿದ್ರು, ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದಂತವರಾಗಿದ್ರು.
Okay
ಅದರಿಂದಾಗಿ ಅವರು ಅಷ್ಟಕ್ಕಷ್ಟರಲ್ಲೇ ಪಕ್ಷ ಸಂಘಟನೆ ಇರುವಂತದ್ದು. ಆದ್ರೆ ಈಗ ಅತಿ ಹೆಚ್ಚು ಪಕ್ಷ ಸಂಘಟನೆ ತೊಡಗಿದ್ದಾರೆ. ಏನು ಕಾರ್ಯಕರ್ತರು ಕೂಡ ಹುರುಪಿನಿಂದ ಕೆಲಸ ಮಾಡ್ಲಿಕ್ಕೆ ಸರಿಯಾಗಿದೆ, ಸರಿಯಾದಂತಹ ಸಮಯವಾಗಿದೆ Namita.
fine okay fine thank you Ashok ಡೀಟೇಲ್ಸ್ಗೆ. ಬೆಂಗಳೂರಿನ